ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು agumbe ನಟರಾಜ್ ಅಂತ. ನಾನೊಬ್ಬ ಬ್ಯಾಂಕ್ ಎಂಪ್ಲಾಯಿ ಆಗಿದ್ದೆ. ಒಂದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು we are S ತಗೊಂಡ್ಬಿಟ್ಟೆ. ನನಗೆ ಮತ್ತು ಚಿಕ್ಕಂದಿನಿಂದಲೂ ಓದೋ ಹುಚ್ಚಿತ್ತು, ಆದರೆ ಬರೆಯೋ ಹುಚ್ಚಿರಲಿಲ್ಲ, ಆದರೆ ಸುತ್ತಾಟದ ಹುಚ್ಚಿತ್ತು. ಸೊ we are S ತಗೊಂಡಿದ್ದೇ ನಾನು ಒಂದು ಸುತ್ತಾಟ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ. ಸೊ ದೇಶ ವಿದೇಶ ಎಲ್ಲ ತಿರುಗಾಟ ಮಾಡಿದೆ. ಒಂದು ನಲವತ್ತು ಪುಸ್ತಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಬರೆದಿದ್ದೀನಿ, ರಚಿಸಿದ್ದೀನಿ. ಆ ನಲವತ್ತು ಪುಸ್ತಕದ ಪೈಕಿ ಒಂದು ಹತ್ತು ಪುಸ್ತಕದ ಮೇಲೆ ಸಾಕ್ಷ್ಯಚಿತ್ರನೂ ಮಾಡಿದ್ದೀವಿ. ಈಗ ಹನ್ನೊಂದನೇ ಸಾಕ್ಷ್ಯಚಿತ್ರಕ್ಕೆ ರೆಡಿಯಾಗಿದ್ದೀವಿ. ಇದು ನಾನೇ ಬರೆದಿದ್ದು ಒಂದು ಪುಸ್ತಕ, ಇದು ಕಾಶಿ ಇದು ವಾರಣಾಸಿ ಅಂತ. ಈ ಪುಸ್ತಕ ಬರೆಯುವಾಗ ಬರೆಯೋದು ಸುಮಾರು ಒಂದು ಹದಿನೈದು ವರ್ಷ ಆಯಿತು. ಕಾಶಿ ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ಗ್ರಂಥ ಭಂಡಾರದಲ್ಲಿ ಕೂತ್ಕೊಂಡು ಸುಮಾರು ಒಂದು ಇನ್ನೂರು ಪುಸ್ತಕ ಎಲ್ಲ ನಾನು ರೆಫರ್ ಮಾಡಿ ಬರೆದಿರೋ ಪುಸ್ತಕ ಅದು. ಈಗ ಅದರ ಆಧಾರದ ಮೇಲೆ ನಾವು ಸಾಕ್ಷ್ಯಚಿತ್ರನ ನಾವು ಮಾಡ್ತಾಯಿದ್ದೀವಿ. ಸೊ ಕಾಶಿ ಅಂತ ಹೇಳಿದ ಕೂಡಲೇ ಎಲ್ಲರಿಗೂ ಮನಸ್ಸು ಬರೋದು ಅದು ಕಾಶಿ ಅಂತ ಹೇಳಿ ಅಥವಾ ವಾರಣಾಸಿ ಏನ್ರಿ ಅಥವಾ ಬನಾರಸ್ ಅನ್ರಿ, ನಮ್ಮ ದೇಶದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳ ಅದು, ಅತ್ಯಂತ ಪ್ರಸಿದ್ಧ ಪವಿತ್ರ ಸ್ಥಾನ ಬೇರೆ ಅದು, ಹಿಂದೂಗಳಿಗೆಲ್ಲ ಅತ್ಯಂತ ಶ್ರೇಷ್ಠ ಧಾಮ ಅದು.
ವಾರಣಾಸ್ಯಾಃ ಪರಂ ಸ್ಥಾನಂ ನ ಭೂತಂ ನ ಭವಿಷ್ಯತಿ ಯತ್ರ ನಾರಾಯಣೋ ದೇನಃ ಮಹಾದೇವೋ ದಿವೀಶ್ವರಃ. ವಾರಣಾಸಿಗಿಂತಲೂ ಉತ್ತಮವಾದ ಕ್ಷೇತ್ರವು ಹಿಂದೆ ಇರಲಿಲ್ಲ, ಮುಂದೆ ಇರುವುದೂ ಇಲ್ಲ. ಏಕೆಂದರೆ ಅಲ್ಲಿ ಮಹಾವಿಷ್ಣುವು ಮಾಧವ ಸ್ವರೂಪದಿಂದಲೂ ಪರಮೇಶ್ವರನು ವಿಶ್ವನಾಥ ಸ್ವರೂಪದಿಂದಲೂ ನೆಲೆಸಿರುವುದೇ ಕಾರಣ.
ಈ ಪವಿತ್ರ ಪುಣ್ಯಧಾಮ ಜಗತ್ಪ್ರಸಿದ್ಧ ಬಹು ಪುರಾತನ ನಗರ, ಎಲ್ಲ ದೇವತೆಗಳ ವಾಸಸ್ಥಾನ, ಅದರಲ್ಲೂ ಶಿವನ ಸ್ವಂತ ವಾಸಸ್ಥಳ. ಪವಿತ್ರ ಗಂಗಾ ನದಿಯ ಮೇಲಿರುವ ಪಟ್ಟಣ ಪರಕೀಯ ದಾಳಿಗೆ ನಿರಂತರವಾಗಿ ತುತ್ತಾಗಿ ಗುಡಿ ಗೋಪುರ ನಾಶವಾದರೂ ಪವಿತ್ರ ನಗರವಾಗಿ ಇಂದಿಗೂ ಸ್ಥಿರವಾಗಿ ನಿಂತಿದೆ. ಈ ಕಾಶಿ ಎಂಬ ಪುಣ್ಯ ನಗರ ಭಾರತದ ಒಂದು ಬಿಂದು. ಅದರ ಹೃದಯದಲ್ಲಿ ಭಾರತದ ಪವಿತ್ರ ನದಿಗಳ ಪುಣ್ಯಧಾಮಗಳ, ಪುಣ್ಯ ತೀರ್ಥಗಳ, ಸಪ್ತ ನಗರಗಳ, ಜ್ಯೋತಿರ್ಲಿಂಗಗಳ, ಅಷ್ಟಮಂಡಲ ದಿಕ್ಕುಗಳ ಸಮೂಹವನ್ನು ಅಡಗಿಸಿಕೊಂಡಿದೆ. ಈ ಕಾಶಿ ಎಂಬ ಪುಣ್ಯ ನಗರದಲ್ಲಿ ಪವಿತ್ರ ಸುಪ್ತಪುರಗಳಾದ ಶ್ರೀರಾಮನ ಅಯೋಧ್ಯ, ಶ್ರೀಕೃಷ್ಣನ ಮಥುರಾ, ಗಂಗೆಯ ಹರಿದ್ವಾರ, ಶಿವನ ಉಜ್ಜಯಿನಿ, ರಾಜಧಾನಿ ದ್ವಾರಕಾ, ದಕ್ಷಿಣದ ಕಂಚಿನಗರಗಳನ್ನು ತನ್ನ ಒಳಗೆ ಅಡಗಿಸಿಕೊಂಡಿದೆ. ಈ kashi ಎಂಬ ಪುಣ್ಯ ನಗರದಲ್ಲಿ ಭಾರತದ ಚತುರ್ಧಾಮಗಳಾದ ಬದ್ರಿನಾಥ, ರಾಮೇಶ್ವರ, ದ್ವಾರಕಾ ಮತ್ತು ಪುರಿ ನಗರಗಳ ಅಸ್ತಿತ್ವವನ್ನು ಇರಿಸಿಕೊಂಡಿದೆ. ಈ kashi ಎಂಬ ಪುಣ್ಯ ನಗರದಲ್ಲಿ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಾದ ಗುಜರಾತಿನ ಪ್ರಸಿದ್ಧ ಸೋಮೇಶ್ವರ, ಉಜ್ಜಯಿನಿನ ಮಹಾಕಾಲೇಶ್ವರ, ಬಿಹಾರದ ವೈದ್ಯನಾಥೇಶ್ವರ, ಮಹಾರಾಷ್ಟ್ರದ ಭೀಮಾಶಂಕರ, ಹಿಮಾಲಯದ ಕೇದಾರನಾಥ, ನರ್ಮದಾ ನದಿಯ ನಡುಗಡ್ಡೆಯ ಓಂಕಾರೇಶ್ವರ ಇವೆಲ್ಲರ ಪ್ರತೀಕವನ್ನು ತನ್ನ ಒಡಲಲ್ಲಿ ಇರಿಸಿಕೊಂಡಿದೆ. ಈ kashi ಎಂಬ ಪುಣ್ಯಕ್ಷೇತ್ರ ಕಾಶಿಕಾಂಡದ ಪ್ರಕಾರ ಈ ವಿಶ್ವದಲ್ಲಿದೆ, ಆದರೆ ಅದರ ಮಿತಿಯಲ್ಲಿಲ್ಲ. ಅದು ಈ ವಿಶ್ವದ ಮಧ್ಯದಲ್ಲಿದೆ, ಆದರೆ ಅದರೊಳಗೆ ಇಲ್ಲ. ಪ್ರಳಯ ಕಾಲದಲ್ಲಿ ಸಕಲವೂ ಜಲಾವೃತವಾಗಿ ನಾಶವಾದರೂ kashi ನಾಶವಾಗುವುದಿಲ್ಲ. ಕಾಶಿಯೇ ಒಂದು ವಿಶ್ವ. ಈ ಭೂಮಿಯ ಪ್ರತಿಯೊಂದು ಬಲಿಷ್ಠ ಹಾಗೂ ಪವಿತ್ರ ಕಣ ಇಲ್ಲಿದೆ. ಭಾರತದ ಪ್ರತಿಯೊಂದು ಪುಣ್ಯ ಸ್ಥಳ ಮತ್ತು ಮದ್ ನದಿಗಳ ಸಮೂಹವೇ ಇಲ್ಲಿ ಕೇಂದ್ರೀಕರಿಸಿ kashi ಒಂದು ಪುಣ್ಯ ಕ್ಷೇತ್ರವೆನಿಸಿದೆ. ಇದು ಶಿವನ ಸ್ವಂತ ಪುರಿಯಾದರೂ ಮುನ್ನೂರ ಮೂವತ್ತು ಕೋಟಿ ದೇವದೇವತೆಯರ ನಗರವಾಗಿದೆ. ಅಷ್ಟದಿಕ್ಕುಗಳ ಉಗಮ ಇಲ್ಲಿಂದ ಉಂಟಾಗಿ ವಿಶ್ವದ ಕೇಂದ್ರ ಬಿಂದುವಾಗಿದೆ.
ಪಾಹಿ ಪದ್ಮಬಂಧು ನೇತ್ರ ಪಾರ್ವತಿ ಪತೇ ಹರ, ಪಾಹಿ ಭವ್ಯದಾಯಕ ಪರಿಪಾಲಯ ಶಿವಶಂಕರ. ಶರಣು ದಕ್ಷ ಯಜ್ಞ ಧ್ವಂಸ ಶಂಭವೇ ಜಟಾಧರ, ಶರಣು ದಕ್ಷ ಯಜ್ಞ ಧ್ವಂಸ ಶಂಭವೇ ಜಟಾಧರ. ನಿರುತ ನಿತ್ಯಲೋಲ ತ್ರಿಪುರ, ನಿರುತ ನಿತ್ಯಲೋಲ ತ್ರಿಪುರ, ಸಾರಸಾಕ್ಷ ಭಕ್ತಪಾಲ, ಸಾರಸಾಕ್ಷ ಭಕ್ತಪಾಲ ಭಾರ್ಗವಿ ಮನೋಹರ, ವೈರಿಭೋ ದಿಗಂಬರ.
ಕಾಲದ ಮಹಿಮೆ ಈ ಕ್ಷೇತ್ರದಲ್ಲಿದ್ದು ಮಹಾಕಾಲವೆನಿಸಿದೆ. ದೇಶ ಮತ್ತು ಕಾಲಗಳ ಸಂಘಟನಾ ಶಕ್ತಿಗಳು ಇಲ್ಲಿವೆ. ದೇಶ ಕಾಲಗಳ ಹಿಡಿತಗಳಿಗೆ ಸಿಲುಕಿದ ಸಿಲುಕದ ಕ್ಷೇತ್ರವಿದು. ಇಷ್ಟಾದರೂ ಹೀಗಿದ್ದರೂ ದೇಶ ಕಾಲಗಳ ನಿರಂತರ ಚಲನೆಯ ಕೇಂದ್ರ ಬಿಂದು ಕೂಡ ಆಗಿದೆ ಈ ಪುಣ್ಯಕ್ಷೇತ್ರ. ಈ kashi ಎಂಬ ಪುಣ್ಯಕ್ಷೇತ್ರ ಶಿವನ ಸ್ವಂತ ಪವಿತ್ರ ಪುರಿ. ಇದು ಅವನ ವಾಸಿಸುವ ಸ್ಥಳ. ದೇವರೆಲ್ಲೆಡೆ ಇರುವನೆಂಬ ನಂಬಿಕೆ ಇರುವಾಗ ಶಿವನಿಗೆ ಸ್ವಂತ ಊರು ಏತಕ್ಕೆ? ಈ ಪ್ರಶ್ನೆಗೆ ಉತ್ತರ, ಶಿವನ ಉಜ್ವಲ ಪ್ರಭೆ ಎಲ್ಲೆಡೆ ಹರಿಯುತ್ತಿದ್ದರೂ ಅವನ ಪ್ರಭೆ ಈ kashi ಕ್ಷೇತ್ರದಲ್ಲಿ ಕಣ್ಣಿಗೆ ಕಾಣುವಷ್ಟು ಇದೆ ಎಂಬ ನಂಬಿಕೆ. ಸದಾ ಪ್ರಜ್ವಲಿಸುವ ಬೆಳಕಿನಿಂದ ಜಗಜಗಿಸುವ ಸದಾಶಿವನ ಈ ನಗರಿಯೇ ಜ್ಯೋತಿ ನಗರ.
ಈ ಶಿವಜ್ಯೋತಿ ಸದಾಶಿವನ ಪ್ರಭೆಯ ಕರಣ ಭೂಮಿಗೆ ಬಿದ್ದ ಪ್ರಥಮ ಸ್ಥಳವೇ ಈ ಕಾಶಿ ಎಂಬ ಪುಣ್ಯ ಕ್ಷೇತ್ರ. ಈ ಕಾಶಿ ಎಂಬ ಪುಣ್ಯ ಕ್ಷೇತ್ರ ಭಾರತದ ಸಪ್ತ ಪುಣ್ಯ ತೀರ್ಥಗಳಾದ ಅಯೋಧ್ಯ, ಮಥುರಾ, ಹರಿದ್ವಾರ, ಕಾಂಚಿ, ಉಜ್ಜೈನ್, ದ್ವಾರಕಾ ಎಂಬ ಎಲ್ಲ ತೀರ್ಥಗಳನ್ನು ಒಳಗೊಂಡಿವೆ. ಇಲ್ಲಿ ಗಂಗಾ ಸ್ನಾನ ಮಾಡಿ ಎಲ್ಲ ತೀರ್ಥಗಳ ಪುಣ್ಯ ಪಡೆಯಬಹುದು. ಈ ಕಾಶಿ ಎಂಬ ಪುಣ್ಯಕ್ಷೇತ್ರ ಭಾರತದ ರಾಜಕೀಯ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಐಕ್ಯತೆಗೆ ಪುರಾತನ ಕಾಲದಿಂದಲೂ ಪ್ರಸಿದ್ಧಿ ಪಡೆದಿದೆ. ಈ ಕಾಶಿ ಎಂಬ ಪುಣ್ಯಕ್ಷೇತ್ರ ವಿವಿಧ ಸಂಸ್ಕೃತಿಗಳ ಮಿಶ್ರಣಗಳೋತ್ಪತ್ತಿಯ ಕ್ಷೇತ್ರವಾಗಿ ನಾನಾ ರೀತಿಯ ಜಾತಿಯ, ಕುಲಗಳ, ಧರ್ಮಗಳ ಸನ್ಯಾಸಿಗಳನ್ನು, ಸಂತರನ್ನು, ಜ್ಞಾನಿಗಳನ್ನು, ವಿದ್ವಾಂಸರನ್ನು, ಪಂಡಿತರನ್ನು, ಪುರೋಹಿತ ಪೂಜಾರಿಗಳನ್ನು, ವ್ಯಾಪಾರಸ್ಥರನ್ನು, ಕುಶಲಕರ್ಮಿಗಳನ್ನು, ರಾಜ ಮಹಾರಾಜರನ್ನು, ದಾಳಿಕೋರರನ್ನು, ಆಕ್ರಮಣ ಕಾರ್ಯ ಆಕ್ರಮಣಕಾರಿಗಳನ್ನು ಆಕರ್ಷಿಸಿದೆ. ವಾರಣಾ ಮತ್ತು ಅಸಿ ನದಿಗಳನ್ನು ಹೇಗೆ ಗಂಗೆ ಆಕರ್ಷಿಸಿ ತನ್ನ ಮಡಿಲೊಳಗೆ ಸೇರಿಸಿಕೊಂಡಿತೋ ಹಾಗೆ ಇವರೆಲ್ಲರನ್ನೂ ತನ್ನೊಳಗೆ ಸೇರಿಸಿಕೊಂಡು ಒಂದು ಮಹಾ ಸಂಸ್ಕೃತಿಯ ನದಿಯಾಗಿ ಹರಿಯತೊಡಗಿದೆ. ಈ ಕಾಶಿ ಎಂಬ ಪುಣ್ಯ ಕ್ಷೇತ್ರ ಹೇಗೆ ಜ್ಯೋತಿನಗರವಾಗಿದೆಯೋ ಹಾಗೆ ಈ ಪವಿತ್ರ ಕ್ಷೇತ್ರ ಸಾವಿಗೂ ಪುಣ್ಯ ಸ್ಥಳವಾಗಿದೆ. ಈ ಕಾಶಿ ಕ್ಷೇತ್ರದಲ್ಲಿ ಮರಣ ಹೊಂದಿದರೆ ಮೋಕ್ಷ ಖಂಡಿತ. ಮೋಕ್ಷ ಸಾಧನೆಗೆ ಈ ಪುಣ್ಯಕ್ಷೇತ್ರ ಶತಸಿದ್ಧ. ಈ ಕಾಶಿ ಎಂಬ ಪುಣ್ಯಕ್ಷೇತ್ರ ವಿದ್ಯಾಕ್ಷೇತ್ರವೂ ಹೌದು, ಅಧ್ಯಯನ ಕ್ಷೇತ್ರವೂ ಹೌದು. ಬನ್ನಿರಿ ಬನ್ನಿರಿ, ಈ ಕಾಶಿ ಕ್ಷೇತ್ರದ ಅಧ್ಯಯನ ಮಾಡೋಣ, ಯಾತ್ರೆ ಮಾಡೋಣ, ಮೋಕ್ಷ ಪಡೆಯೋಣ.